ಸಮಾಜಮುಖಿ ಕಾರ್ಯಗಳ ಮೂಲಕ ಜನಪರವಾಗಿ ನಡೆದುಕೊಳ್ಳುವ ವರುಣ್ ಗೌಡ ಪಾಟೀಲ್ ಅವರು ಸದಾ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಮಿಡಿಯುವ ಹೃದಯ ಹೊಂದಿದ್ದಾರೆ ಎಂದು ವಿನಯ್ ಹೊನ್ನಣ್ಣವರ್ ಹೇಳಿದರು. ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಶಾಡಂಬಿ ಕುನ್ನೂರು ಗ್ರಾಮದ ಸರಕಾರಿ ಪ್ರಾಥಮಿಕ ಶಾಲೆ ಹಾಗೂ ಹಿರೇಬೆಂಡಿಗೇರಿ ಗ್ರಾಮದ ಕಾನ್ವೆಂಟ್ ಶಾಲೆಗೆ ವರುಣ್ ಗೌಡ ಪಾಟೀಲ್ ಅವರ ಜನ್ಮದಿನದ ನಿಮಿತ್ತ ಬಡ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಪೆನ್ನು, ಪೆನ್ಸಿಲ್ ವಿತರಣೆ ಮಾಡಿ ಅವರು ಮಾತನಾಡಿ, ಸಮಾಜ ಸೇವಕರಾದ ವರುಣ್ ಗೌಡ ಪಾಟೀಲ್ ಅವರ ಜನ್ಮದಿನದ ಅಂಗವಾಗಿ ಅವರ ಸಮಾಜ ಸೇವೆಗೆ ಪ್ರೇರಿತರಾಗಿ ಶಾಲಾ ಮಕ್ಕಳಿಗೆ ಅಧ್ಯಯನ ಸಾಮಗ್ರಿಗಳನ್ನು ನೀಡಿರುವುದು ಸಂತೋಷವನ್ನು ತಂದಿದೆ. ಅವರಿಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಶಕ್ತಿ ಭಗವಂತ ನೀಡಲಿ ಎಂದು ಹಾರೈಸಿದರು.
ಆತ್ಮೀಯ ಮುದ್ದು ಮಕ್ಕಳೇ, ನೀವೆಲ್ಲ ನೋಡ್ರಿ, ನೋಟ್ಬುಕ್ ತಗೊಂಡು ಪೆನ್ ತಗೊಂಡೆಲ್ಲ ಖುಷಿ ಆದ್ರಿಲ್ಲ? ಈ ಖುಷಿಗೆ ಕಾರಣೀಕರ್ತರು ಯಾರಪ್ಪ? ವರುಣ್ ಕೂಡ ಅವ್ರದ್ದು ಇವತ್ತು ಏನಿದೆ, ಹಾ, ಹುಟ್ಟು ಹಬ್ಬ ಇದೆ, ಹೌದಿಲ್ಲ ಮಕ್ಕಳೇ? ಹುಟ್ಟು ಹಬ್ಬವನ್ನ ವಿಶೇಷವಾಗಿ ಆಚರಣೆ ಮಾಡೋದು ಒಂದು ಕಲೆ. ಅದನ್ನ ಅದನ್ನ ಯಾವಾಗಲೂ ನಾವು ಬೆಳೆಸ್ಕೋಬೇಕು. ಆ ರೀತಿಯ ಒಂದು ಹವ್ಯಾಸವನ್ನ ಇಟ್ಕೊಂಡಿರ್ತಕ್ಕಂತಹ ಮಾನ್ಯರಿಗೆ ನಾವು ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ಅದು ಏನು ಈಗ ಒಂದು ಕೆಲಸ ಮಾಡ್ತಾ ಇದೆ, ಅವರ ಅನುಪಸ್ಥ ಅನುಪಸ್ಥಿತಿಯಲ್ಲಿಯೂ ಸಹ ಈ ರೀತಿಯಾಗಿರ್ತಕ್ಕಂತ ಒಂದು ಒಳ್ಳೆಯ ಉತ್ತಮವಾದ ಕಾರ್ಯವನ್ನ ಮಾಡುವಂತ ತಮಗೆಲ್ಲರಿಗೂ ನಾನು ಈ ಒಂದು ಶಾಲೆಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ನೀವು ನೋಡ್ರಿ ಅವರ.
ಈ ಸಂದರ್ಭದಲ್ಲಿ ಜಾನಪದ ಕಲಾವಿದ ಶರೀಫ್ ಮಾಕಪ್ಪನವರ್, ವರುಣ್ ಗೌಡ ಪಾಟೀಲ್ ಅಭಿಮಾನಿ ಬಳಗದ ನಾಗರಾಜ ಕ್ಯಾಬಳ್ಳಿ, ಮಂಜುನಾಥ ಮಾಕಪ್ಪನವರ್, ಮೈಲಾರಿ ಅಗಸರ್, ಕೃಷ್ಣ ಭೀಮನವರ್, ಸುರೇಶ ಸಂಜೀವಣ್ಣವರ್, ಮಂಜುನಾಥ ಚೌಹಾಣ್, ಅಜ್ಜಪ್ಪ ಸಂಜೀವಣ್ಣವರ್, ಗಣೇಶ ಭೀಮನವರ್, ಸಂಜೀವ್ ಓಲೇಕಾರ್ ಹಾಗೂ ಇತರರು ಹಾಜರಿದ್ದರು. Suresh Eligar, nine live news, Shiggavi.